Hello everyone, ನಮಸ್ಕಾರ ಎಲ್ಲರಿಗೂ. Welcome to Madhu kitchenette. ಇವತ್ತಿನ ವಿಡಿಯೋದೊಳಗೆ ನಾನೇನು ಮಾಡತ್ತೀನಿ ಅಂತಂದ್ರೆ ಪನ್ನೀರ್ ರೆಸಿಪಿನ ಮಾಡತ್ತೀನಿ. ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡ್ರಿ. ಇದ್ರೊಳಗೆ ಕೆಲವರು ಮಟರ್ ಪನ್ನೀರು ಮಾಡ್ತಾರೆ, ಬಟರ್ ಪನ್ನೀರು ಮಾಡ್ತಾರೆ, ರೆಸ್ಟೋರೆಂಟ್ ಒಳಗೂ ಸೇಮ್ ಇರ್ತೈತಿ. ನಾನು ಎರಡು ಸೇರಿಸ್ಕೊಂಡು ಮಾಡತ್ತೀನಿ, ಪ್ರೊಸೆಸ್ ಮಾತ್ರ ಸೇಮ್ ಇರ್ತೈತಿ. ನಿಮಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡಿ, ಯಾವ್ದು ಬೇಡ ಅದನ್ನು ಸ್ಕಿಪ್ ಮಾಡಿ. ನಿಮ್ಮ ಮನೇಲೂ ಖಂಡಿತವಾಗಿಯೂ ಟ್ರೈ ಮಾಡಿರಿ. ರುಚಿ ಅಂತೂ ಸೂಪರ್ ಆಗಿರ್ತೈತಿ. ಇದನ್ನು ರೈಸ್ ಜೊತೆ ಆಗಲಿ, ಜೀರಾ ರೈಸ್ ಮಾಡ್ಕೊಂಡು ಅದ್ರ ಜೊತೆ ತಿನ್ಬೋದು, ಚಪಾತಿ, ಪೂರಿ, ರೊಟ್ಟಿ ಎಲ್ಲದ್ರ ಜೊತೆ ತಿನ್ಬೋದು. ಬರ್ರಿ ಹೆಂಗೆ ಮಾಡೋದು ತೋರಿಸ್ತೀನಿ. ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನು ಬೇಕನ್ನೋದು ಮೆನ್ಷನ್ನು ಮಾಡೇನಿ, ಹಂಗೆ ಹೇಳ್ತೀನಿ. ಇದಕ್ಕೆ ನಾನು ದೊಡ್ಡ ಸೈಜ್ದ 2 ಈರುಳ್ಳಿ ಮತ್ತು 3 ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ, ಬೇ ಲೀಫು, ಒಂದು 15ರಷ್ಟು ಗೋಡಂಬಿ, ಸ್ವಲ್ಪ ಬಟಾಣಿ ತೊಗೊಂಡೇನಿ, ಹಸಿ ಬಟಾಣಿವು, ಮತ್ತು ಇಲ್ಲಿ ಜೀರಿಗೆ, 3 ಏಲಕ್ಕಿ, 3 ಲವಂಗನ ತೊಗೊಂಡೇನಿ. ಇವಾಗ ಇದಕ್ಕೆ ನಾನು ಪನ್ನೀರ್ 300 ಗ್ರಾಮ್ಸ್ ಅಷ್ಟು ತೊಗೊಂಡೇನಿ ನಾನು. ಇದನ್ನು ನೀಟಂಗೆ ಈ ರೀತಿ ಕ್ಯೂಬ್ಸ್ ಒಳಗೆ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಏನು ಮಾಡೋಣ, ಪನ್ನೀರ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಬಟರ್ ಯೂಸ್ ಮಾಡೇನಿ. ನಾ ಹೇಳಿದ್ನಲ್ಲ, ನೀವು ಬಟರ್ ಪನ್ನೀರ್ ಮಾಡ್ಬೇಕಂದ್ರೆ ಸೇಮ್ ಪ್ರೊಸೆಸ್ಸೇ ಇರ್ತೈತಿ. ನಾ ಹೇಳ್ತೇನೆ ಅದನ್ನು ಯಾವ್ದು ಮಾಡಬೇಕು ಯಾವ್ದು ಸ್ಕಿಪ್ ಮಾಡ್ಬೇಕಂತ. ಇವಾಗ ಬಟರ್ ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ ಒಂದು ಚುಟ್ಕಿಯಷ್ಟು ಅರಿಶಿನ ಮತ್ತು ಒಂದು ಅರ್ಧ ಚಮಚೆಯಷ್ಟು ಒಣ ಖಾರದ ಪುಡಿ. ಇದು ಕಾಶ್ಮೀರಿ ಚಿಲ್ಲಿ ಅಂತಾರಲ್ಲ, ನಾ ಅದು ತೊಗೊಂಡೇನು ಕಲರ್ಗೋಸ್ಕರ. ನೀವು ಯಾವುದು ಇರ್ತೈತೆ ಅದನ್ನು ಯೂಸ್ ಮಾಡ್ಕೋಬೋದು. ಅದನ್ನು ಹಾಕಿಬಿಟ್ಟು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಬೇಕು, ಇದನ್ನು ಹೊತ್ತಬಾರ್ದವು. ನೋಡ್ರಿ, ಎಲ್ಲ ಏನು ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅವನ್ನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಒಂದು 2 ನಿಮಿಷ ಲೋ ಫ್ಲೇಮ್ ಒಳಗೆ ಈ ರೀತಿ ಹೊರಳಾಡಿಸಿ ಚಮಚೆ ತೊಗೊಂಡ ಎರಡೂ ಕಡೆನೂ ಅದು ಹೀರ್ಕೊಂತೈತಿ. ಬಟರ್, ಆ ಸ್ಪೈಸಿನೆಸ್ ಏನಿರ್ತೈತಲ್ಲ, ಅರಿಶಿನ, ಖಾರ ಎಲ್ಲ ಹೀರ್ಕೊಂಡವಾಗ ಗ್ರೇವಿ ಒಳಗೆ ರುಚಿ ಸೂಪರಾಗಿ ಬರ್ತೈತಿ. ಆ ರೀಸನ್ಗೆ ನೋಡ್ಬೋದಿಲ್ಲ ಈ ರೀತಿ ನಾನು ಫ್ರೈ ಮಾಡ್ಕೊಂಡೇನಿ. ಅದನ್ನು ಒಂದು ಬಾಣಲಿ ಒಳಗೆ ಸೈಡಿಗೆ ತೆಗೆದು ಇಟ್ಕೊಂಡ ಅದೇ ಬಾಣಲಿಗೆ ನಾನು 2 ಸ್ಪೂನ ತುಪ್ಪ ಯೂಸ್ ಮಾಡೇನಿ. ತುಪ್ಪ ಏನಕ್ಕಂತಂದ್ರೆ ಈಗೇನೆಲ್ಲ ಟೊಮೊಟೊ ಗ್ರೇವಿ ಮಾಡಬೇಕಲ್ಲ, ಅದ್ರ ಮಸಾಲ ರೆಡಿ ಮಾಡೋಕೆ ನೀವು ಆಯಿಲು ಯೂಸ್ ಮಾಡ್ಬೋದು, ಬಟ್ ಆಯಿಲ್ ಯೂಸ್ ಮಾಡಬೇಡ್ರಿ. ಈ ರೀತಿ ಮಾಡಿದ್ರೆ ಅದ್ರ ಟೇಸ್ಟ್ ಬರ್ತೈತಿ. ನಾನು ಏನೇನು ತೊಗೊಂಡಿದ್ನಲ್ಲ ಆ ತುಪ್ಪಕ್ಕೆ ಜೀರಿಗೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಈ ರೀತಿ ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಏನು ಈರುಳ್ಳಿ ದೊಡ್ಡ ದೊಡ್ಡ ಸೈಜ್ದು 2 ಈರುಳ್ಳಿ ಹಾಕ್ಕೊಂಡೇನಿ ನಾನು. ಈರುಳ್ಳಿನೂ ಈ ರೀತಿ ಕಟ್ ಮಾಡೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡೋಣ, ಸ್ವಲ್ಪ ಬಾಡಬೇಕೆಲ್ಲನೂ. ಈ ರೀತಿ ತುಪ್ಪದಾಗ ನೀವು ಫ್ರೈ ಮಾಡಿದ್ರೆ ರುಚಿನೂ ಮಸ್ತ್ ಇರ್ತೈತಿ, ಹೆಲ್ತಿಗೂ ಒಳ್ಳೇದು. ಬಟ್ ಕೆಲವ್ರಿಗೆ ಅವೈಲಬಲ್ ಇರಲ್ಲ, ಅವರು ಆಯಿಲ್ ಯೂಸ್ ಮಾಡ್ಬೋದು. ಇವಾಗ ಇದಕ್ಕೆ ನಾನು ಏನು ಗೋಡಂಬಿ ತೊಗೊಂಡಿದ್ನಲ್ಲ ಅದನ್ನು ಹಾಕೀನಿ. ಗೋಡಂಬಿ ಯಾಕಂತಂದ್ರೆ ಆ ಗ್ರೇವಿ ಥಿಕ್ನೆಸ್ ಬರಬೇಕು ಮತ್ತು ರುಚಿನೂ ಸೂಪರ್ ಇರ್ತೈತಿ. ರೆಸ್ಟೋರೆಂಟ್ ಒಳಗೆಲ್ಲ ಇದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರೆ.
ಸೊ ಸೇಮ್ ಪ್ರೊಸೆಸ್ನ ನಾನು ಮಾಡಿ ತೋರ್ಸಾತೆ ನಿಮ್ಗೆ, ಹಿಂಗೆ ಫಾಲೋ ಮಾಡಿರಿ. ಇವಾಗ ಇದಕ್ಕೆ ಟೊಮೊಟೊ ಹಣ್ಣು, ಟೊಮೊಟೊ ಹಣ್ಣು ಅಷ್ಟೇ ನೋಡಿ ಕೆಂಪಗಿರಬೇಕು, ಚಲೋ ಹಣ್ಣಾಗಿದ್ದು ತೊಗೊಂಡ ಯೂಸ್ ಮಾಡಿರಿ. ನಾನು 3 ತೊಗೊಂಡೇನಿ ಇಲ್ಲೇ 300 ಗ್ರಾಮಿಗೆ. ನೀವು ಹೆಚ್ಚಿಗೆ ಮಾಡೋದ್ರಿದ್ರೆ ಕ್ವಾಂಟಿಟಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊರಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೀನಿ, ಯಾಕಂದ್ರೆ ಜಲ್ದಿ ಬಾಡೋದಿಲ್ಲ ಇವೆಲ್ಲ ಫ್ರೈ ಮಾಡೋ ಮುಂದೆ. ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕಿ ಇವಾಗ ಸ್ವಲ್ಪ ಜಲ್ದಿನ ಬಾಡಿಸ್ಕೊಳ್ಳೋಣ. ಇನ್ನೊಂದು 2 ನಿಮಿಷ ಹಿಂಗೆ ಫ್ರೈ ಮಾಡಿ ಸ್ವಲ್ಪ ಮೆತ್ತಗಾಗ್ತಾವಲ್ಲ ಅವು, ನಮ್ಗೆ ಗೊತ್ತಾಕಿದ್ ನೋಡಿದ್ರೆ ನೋಡ್ರಿ ಈ ರೀತಿ ಮೆತ್ತಗಾದ್ಮೇಲೆ ಇದಕ್ಕೆ 1 ಚಮಚ ಧನಿಯಾ ಪೌಡರ್, ಏನು ಕೊತ್ತಂಬರಿ ಪೌಡರ್ ಅಂತೀವಿ ಅದು, ಮತ್ತು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕಿ, ಈಗ ಅರ್ಧ ಸ್ಪೂನಷ್ಟು ಒಣ ಖಾರದ ಪುಡಿ, ಇದು ಮನಾಗ ಮಾಡಿದ ಖಾರದ ಪುಡಿ, ನಾರ್ಮಲ್ ಯಾವ್ದು ಇರ್ತೈತಲ್ಲ ಮನಾಗ ಅದನ್ನು ಯೂಸ್ ಮಾಡಿರಿ. ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡೋಣ. ಎಲ್ಲದಕ್ಕೂ ಹತ್ಕೊಂಡಾಗ ಸ್ಮೆಲ್ಲಂತೂ ಘಮ ಘಮ ಅಂತ ಬರತೈತಿ. ಇವಾಗ ಇದನ್ನು ರುಬ್ಕೊಳ್ಳೋಣ, ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು ಇದ್ರದ್ದು. ಆ್ಯಕ್ಚುಲಿ ರೆಸ್ಟೋರೆಂಟ್ನಾಗೆಲ್ಲ ಇದನ್ನು ಸೋಸ್ಕೋತಾರೆ ಪೇಸ್ಟ್ ಮಾಡಿ, ಅದು ಹರಳು ಹರಳು ಇರಬಾರ್ದು, ಏನೂ ಇರಬಾರ್ದು ಅಂತ. ಅದನ್ನೆಲ್ಲ ನಾವು ಮಾಡೋದು ಬೇಡ, ಜಸ್ಟ್ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಇದ್ರಾಗ ಗೋಡಂಬಿ, ಟೊಮೊಟೊ, ಈರುಳ್ಳಿ ಎಲ್ಲ ಇರ್ತೈತಲ್ಲ, ಒಂದು ಚಲೋ ಕನ್ಸಿಸ್ಟೆನ್ಸಿ ಪೇಸ್ಟ್ ಆಗಿರ್ತೈತಿ. ಇವಾಗ ಒಗ್ಗರಣೆ ಹಾಕೋಣ. ಇದಕ್ಕೆ ನಾನು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೀನಿ, ಕುಕ್ಕಿಂಗ್ ಆಯಿಲ್. ಬೇಕಂದ್ರೆ ನೀವು ಬಟರು ಯೂಸ್ ಮಾಡ್ಬೋದು, ನಾನು ಬಟರ್ ಹಾಕಿಲ್ಲ, ಕುಕ್ಕಿಂಗ್ ಆಯಿಲ. ನೀವು ಬಟರ್ ಪನ್ನೀರ್ ಮಾಡುವಾಗ ಇಲ್ಲೂ ಸಹ ನೀವು ಬಟರ್ನ ಯೂಸ್ ಮಾಡಿರಿ, ರುಚಿ ಸೂಪರಾಗಿರ್ತೈತಿ. ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕಿದ್ದೆ, ಬೇ ಲೀಫ, ಮತ್ತೊಂದು ಅರ್ಧ ಸ್ಪೂನಷ್ಟು ಒಣ ಖಾರದ ಪುಡಿ ಹಾಕಿದ್ದೆ. ಅದಾದಮೇಲೆ ಈಗ ಏನು ರುಬ್ಕೊಂಡಿದ್ವಲ್ಲ ನಾವು ಪೇಸ್ಟ, ಅದನ್ನೆಲ್ಲನೂ ಹಾಕಿ ಚಂದಂಗೆ ಮಿಕ್ಸ್ ಮಾಡೋಣ. ಇವಾಗ ಏನು ಮಾಡೋನು, ನೀರನ್ನ ಇವಾಗ ಆ್ಯಡ್ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ಇದಕ್ಕೆ ಒಂದು 3 ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊಳ್ಳೋಣ. ಇದು ನಾರ್ಮಲ್ ಮೊಸರು, ಗಟ್ಟಿ ಮೊಸರಲ್ಲ. ಇದನ್ನು ಸೇರಿಸ್ಬಿಟ್ಟು ನೀವು ಟ್ರೈ ಮಾಡಿರಿ, ರುಚಿ ಮಾತ್ರ ಸೂಪರಾಗಿರ್ತೈತಿ, ಒಂದು ಡಿಫ್ರೆಂಟ್ ಫ್ಲೇವರ್ ಬರ್ತೈತಿ ಅದ್ರಾಗ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇವಾಗ ಚಂದಂಗೆ ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಮಾಡಿ ಇವಾಗ ಇದನ್ನು ಒಂದು 5 ನಿಮಿಷ ಬೇಯಲಿಕ್ಕೆ ಕುಕ್ ಮಾಡೋಣ. 5 ನಿಮಿಷ ಆದಮೇಲೆ ಅದೆಲ್ಲನೂ ನೀಟಾಗಿ ಬೆಂದಿರ್ತೈತಿ, ಮಸಾಲ ಎಲ್ಲ ಎಣ್ಣೆ ಬಿಟ್ಕೋತೈತಿ, ಮಸಾಲ ಅಂದು ಫ್ಲೇವರ್ ನಿಜವಾದ ಫ್ಲೇವರ್ ಬರ್ತೈತಿ. ಇವಾಗ ಈ ರೀತಿನ ಕುಕ್ ಮಾಡ್ಬೇಕು. ಯಾವಾಗಲೂ ನಾವೇನು ಮಸಾಲ ರೂಬಿ ಮಾಡ್ತೀವಲ್ಲ ಅವಾಗ ಈ ರೀತಿನ ಕುಕ್ ಮಾಡ್ಬೇಕು. ಈಗ ಇದಕ್ಕೆ ಏನು ನಾನು ಬಟಾಣಿ ತೊಗೊಂಡಿದ್ನಲ್ಲ, ಹಸಿ ಬಟಾಣಿ, ಅದನ್ನು ಸೇರಿಸ್ಕೊಂಡ ಇನ್ನೊಂದು 2 ನಿಮಿಷ ಕುಕ್ ಮಾಡೋಣ. ಇವಾಗ ನೋಡ್ಬೋದು ನೀವು ಎಷ್ಟು ಮಸ್ತಾಗಿ ಬಂದೈತೆ ಅಂಥೇಳಿ. ಸ್ಮೆಲ್ ಅಂತೂ ಮನೆ ತುಂಬ ಹರಡ್ಕೊಂಡೈತಿ, ಅಷ್ಟು ಚಂದ ಸ್ಮೆಲ್ ಬರತೈತಿ, ರುಚಿ ಅಂತೂ ಸಕ್ಕದಾಗಿರ್ತೈತಿ. ನೀವು ಖಂಡಿತವಾಗಿಯೂ ಟ್ರೈ ಮಾಡಿರಿ. ಇವಾಗ ಏನು ಮಾಡೋಣ, ಬಿಸಿ ನೀರನ್ನ ಸೇರಿಸ್ಕೋಬೇಕು. ಇದಕ್ಕೆ ತಣ್ಣೀರ ಇಲ್ಲ ನಾರ್ಮಲ್ ವಾಟರ್ ಏನಿರ್ತದೆ ಅದನ್ನು ಹಾಕಬೇಡ್ರಿ, ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಸೇರಿಸ್ರಿ. ಎಷ್ಟು ಬೇಕಲ್ಲ ನಿಮಗೆ ಗ್ರೇವಿ. ಆ್ಯಕ್ಚುಲಿ ಇದು ಆಮೇಲೆ ಥಿಕ್ನೆಸ್ ಆಕೈತಿ, ಯಾಕಂದ್ರೆ ಗೋಡಂಬಿ ಹಾಕಿರ್ತೀವಿ. ಸೊ ಸ್ವಲ್ಪ ಜಾಸ್ತಿನ ನೀರು ಆ್ಯಡ್ ಮಾಡ್ಕೊರಿ.
ಇದಾದಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾನೇನು ಫ್ರೈ ಮಾಡಿಟ್ಟಿದ್ನಲ್ಲ, ಅಂದ್ರೆ ಹುರಿದಿಟ್ಟಿದ್ನಲ್ಲ ಪನ್ನೀರ್ನ, ಅದನ್ನು ಸೇರಿಸ್ಕೊಂಡೇನಿ. ಸೇರಿಸ್ಬಿಟ್ಟು ಲೋ ಫ್ಲೇಮ್ ಒಳಗೆ ಒಂದು 5 ನಿಮಿಷ ಇದನ್ನು ಕುಕ್ ಮಾಡೋಣ. ನೋಡ್ಬೋದು ಇಲ್ಲಿ ಅದು ಚೆನ್ನಾಗಿ ಮಸಾಲೆ ಎಲ್ಲನೂ ಪನ್ನೀರ್ ಹೀರ್ಕೊಂಡಿರ್ತೈತಿ. ಪರಿಮಳ ಅಂತೂ ಸೂಪರಾಗಿರ್ತೈತಿ, ಟೇಸ್ಟ್ ಅಂತೂ ಹೇಳಕ್ಕೆ ಹೋಗ್ಬೇಡ್ರಿ. ಸೇಮ್ ರೆಸ್ಟೋರೆಂಟ್ ಸ್ಟೈಲ್, ರೆಸ್ಟೋರೆಂಟ್ನಾಗ ಏನು ನೀವು ಪನ್ನೀರ್ ತರಿಸ್ಕೊಂಡು ತಿಂತೀರಲ್ಲ ಅದೇ ಇರ್ತೈತಿ ಇದು. ಮನ್ಯಾಗ ನಿಮ್ಮ ಮನ್ಯಾಗ ನೀವು ಟ್ರೈ ಮಾಡಿರಿ ಖಂಡಿತವಾಗೂ. ಇದಕ್ಕೆ ಮ್ಯಾಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಂಗೆ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಂಡಿನ. ಕಸೂರಿ ಮೇಥಿ ಹಾಕೋದ್ರಿಂದನೂ ರುಚಿ ಭಾಳಷ್ಟು ಚೆನ್ನಾಗಿರ್ತೈತಿ. ಹಾಕ್ರಿ, ಇದ್ರೆ ಅವೈಲೇಬಲ್ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ನೋಡಿದ್ರಲ್ಲ, ಒಂದು ಕರೆಕ್ಟ್ ಆದಂಥ ಥಿಕ್ನೆಸ್ ಬಂದೈತಿ, ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಸೂಪರ್ ಆಗೈತಿ. I hope ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್.